ನ್ಯಾಚುರಲ್ ಫಾರ್ಮಿಂಗಲ್ಲಿ ಈ ಗಮ್ ಶೂಸು ಎಷ್ಟು ಉಪಯೋಗ ಅಂತ ಒಂದು 3 ತಿಂಗಳು ಬೇಕಾಗಿರುತ್ತೆ ಇದು ಕೊಳೆಯೋದಕ್ಕೆ. ಕೊಳೆದು ಕಾರ್ಬನ್ದಾಗೆ ಕ್ರಿಯೇಟ್ ಆಗೋದಕ್ಕೆ ಒಂದು 2ರಿಂದ 3 ತಿಂಗಳು ಬೇಕಾಗಿರುತ್ತೆ. ಮತ್ತು ಈ ಬಾರಿ ನಾವು ಸ್ವಲ್ಪ ವೇಸ್ಟ್ ಡಿಕಂಪೋಸರ್ ಕೊಡಬೇಕು ಅಂದ್ಕೊತಾ ಇದ್ದೀವಿ. ಒಂದೊಂದು ಮರದಲ್ಲಿ ಏನಿಲ್ಲ ಅಂತ ಹೇಳಿದ್ರು ಒಂದು 30ರಿಂದ 40 kg ಇದೆ ಒಂದೊಂದು ಗಿಡದಲ್ಲಿ. ನನ್ನ ಪ್ರಕಾರ ಒಂದು 2 ಟನ್ ಗೊಬ್ಬರ ಏನಾದರೂ ಹಸಿ ಗೊಬ್ಬರ. ಈ ಕಳೆನ ಯಾವ ರೀತಿ ಇದನ್ನು ಕಟ್ ಮಾಡ್ತೀವಿ ಅನ್ನೋದಕ್ಕೆ ಒಂದು ಮಲ್ಚಿಂಗ್ ಮಿಷಿನ್ ಅಂತ ಇದೆ ನಮ್ಮ ಹತ್ರ, ವೀಡ್ ಕಟ್ಟರ್. ಆತ್ಮೀಯ Krushika bandi ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಮ್ಮ ತೋಟದ ವಿಡಿಯೋ ಮಾಡೋಣ ಅಂತಲೇ ಬಂದ್ವಿ. ಅದರಲ್ಲೂ ಇವತ್ತು ವಿಶೇಷವಾಗಿ ನಮ್ಮ ತೋಟದಲ್ಲಿ ಅಡಿಕೆಗಂತ ಮಾಡಿರೋವಂಥ ಒಂದು ವರದಾನ ಅಂತ ಹೇಳ್ಬೋದು. ಅದು ಗೊಬ್ಬರದ ಗಿಡ. ಆ್ಯಕ್ಚುಲಿ ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇದು ನಮ್ಮ ಕಡೆ ಎಸ್ಪೆಷಲಿ ತುಂಬ ಜನ ಯಾವ ರೀತಿ ಅಂದ್ಕೊಳ್ತಾರೆ ಅಂತ ಹೇಳಿದ್ರೆ, ಏನಪ್ಪ ಇದು ತೋಟದಲ್ಲೆಲ್ಲ ಯಾವುದೋ ರಸ್ತೆ ಬದಿ ಅಂತ ಅಲ್ಲಿರುವಂಥ ಗಿಡಗಳು ಹಾಕ್ಕೊಂಡು ಇದು ಮಾಡ್ತಾವ್ರೆ, ಏನು ಹುಚ್ಚರ ಇವರು, ಅದಕ್ಕೆ ಹಿಂಗೆ ಬೆಳೆಸ್ಕೊಂಡಿದ್ದಾರೆ ಅಂತ ನೆಗಪಾಟ್ಲು ತುಂಬ ಜನಕ್ಕೆ. ಅಂತ ಇದರಲ್ಲೂ ಯಾವ ರೀತಿ ಅದ್ರ ಗೊಬ್ಬರದ ಗಿಡ ಗ್ಲರ್ಸಿಡಿಯಾ ಅಂತ ಏನು ಹೇಳ್ತೀವಿ, ಅದ್ರದ್ದು ಉಪಯೋಗಗಳು ಎಷ್ಟಿದೆ ಅಂತ ಹೇಳಿದ್ರೆ ಹೇಳೋಕ್ಕಾಗದೇ ಇರೋ ಅಷ್ಟು ಅದರಿಂದ ಉಪಯೋಗಗಳಿದೆ. ಬಟ್ಟು ನಮ್ಮ ರೈತರಿಗೇನು ಅಂತ ಹೇಳಿದ್ರೆ, ಒಂದು 50 kgಗೆ ಒಂದು 1500 ರೂಪಾಯಿ ಕೊಟ್ಟು DAPನೋ ಇಲ್ಲ 10-26 ತಂದು ಹಾಕಿದ್ರೆ ಮಾತ್ರನೇ ಅದಕ್ಕೆ ಒಂದು ಬೆಲೆ. ನ್ಯಾಚುರಲಾಗಿ ಸಿಗುವಂಥ ಇದಕ್ಕೆ ಯಾವುದಕ್ಕೂ ನಮ್ಮ ರೈತರಲ್ಲಿ ತುಂಬ ಇದರಲ್ಲೂ ಬೆಲೆ ಇಲ್ಲ. ಓಕೆನಾ, ನೋಡೋಣ ಬನ್ನಿ ಅದು ನಮ್ಮ ತೋಟದಲ್ಲಿ ಯಾವ ರೀತಿ ಗ್ಲಸಿಡಿಯಾ ನಾವು ಉಪಯೋಗಿಸ್ತಾ ಇದ್ದೀವಿ, ಅಂದರೆ ಗೊಬ್ಬರದ ಗಿಡನ, ಮತ್ತು ಅದರಿಂದ ನಮ್ಮ ತೋಟಕ್ಕೆ ಏನೇನು ಅನುಕೂಲಗಳಾಗಿದೆ. ಆದರೆ ಎಸ್ಪೆಷಲಿ ನಾವು ಮಾಡ್ತಾ ಇರೋದಂಥ ನ್ಯಾಚುರಲ್ farming, ಇದು ಆರ್ಗ್ಯಾನಿಕ್ farming ಅಲ್ಲ. ನ್ಯಾಚುರಲ್ ಫಾರ್ಮಿಂಗಲ್ಲಿ ಈ ಗಮ್ ಶೂಸು ಎಷ್ಟು ಉಪಯೋಗ ಅಂತೇಳಿದ್ರೆ, ನಾವು ಧೈರ್ಯವಾಗಿ ಓಡಾಡ್ಬೋದು ನಮ್ಮ ತೋಟಗಳಲ್ಲಿ. ಎಸ್ಪೆಷಲಿ ನಾವು ಈ ಕಲ್ಟಿವೇಷನ್ ಮಾಡದೇ ಇರೋವಂಥ ನೆಲಗಳಲ್ಲಿ ಗಮ್ ಶೂಗಳು ತುಂಬ ಅನುಕೂಲ, ಧೈರ್ಯವಾಗಿ ಓಡಾಡೋದಕ್ಕೂ ಎಲ್ಲದಕ್ಕೂ.
ನೋಡಿ ಹೆಂಗೆ ಬೆಳೆದಿದೆ ಕಳೆ. ಅದರಲ್ಲೂ ಎಸ್ಪೆಷಲಿ ಈ ತುಂಬ ಬಿಸಿಲು ಬೀಳೋ ಅಂಥ ಇದರಲ್ಲಿ ಪಾರ್ಥೇನಿಯಂ ಅಂದರೆ ಕಾಂಗ್ರೆಸ್ ಗಿಡ ಯಾವ ರೀತಿ ಬೆಳ್ಕೊಂಡಿದೆ ನೋಡಿ ನಮ್ಮ ತೋಟದಲ್ಲಿ. ಏನು ಮಾಡಿದ್ರು ಇದು ಮಾತ್ರ ಕಂಟ್ರೋಲ್ ಆಗಲ್ಲ. ಬಟ್ಟು ಈ ಹೂವು ಬರೋದಕ್ಕಿಂತ ಮೊದಲೇ ಇದನ್ನು ಉತ್ತರೆ ಇದೊಂದು ಒಳ್ಳೆ ಗೊಬ್ಬರನೇ. ಪಾರ್ಥೇನಿಯಂ ಮಾತ್ರ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನೋಡಿ ಹೆಂಗೆ ಬೆಳ್ಕೊಂಡಿದೆ ಪಾರ್ಥೇನಿಯಂ ಗಿಡಗಳು ನಮ್ಮ ತೋಟದಲ್ಲಿ, ಹೆಂಗೆ ಬೆಳೆದಿದೆ ಹುಳು. ಅಂದರೆ ಗಮ್ ಶೂಸ್ ಯೂಸ್ ಮಾಡೋದ್ರಿಂದ ನಮಗೆ ಈ ಹಾವುಗಳು ಸ್ವಲ್ಪ ಭಯ ಕಮ್ಮಿ ಇರುತ್ತೆ. ಅಂದರೆ ನಮ್ಮ ಒಂದು ಮನಸ್ಸಲ್ಲಿ ಅಂತ ಇದಿರಲ್ಲ, ಭಯ ಅನ್ನೋದು ಅನ್ಸಲ್ಲ. ಈ ಕಳೆನ ಯಾವ ರೀತಿ ಇದನ್ನು ಕಟ್ ಮಾಡ್ತೀವಿ ಅನ್ನೋದಕ್ಕೆ ಒಂದು ಮಲ್ಚಿಂಗ್ ಮಿಷಿನ್ ಅಂತ ಇದೆ ನಮ್ಮ ಹತ್ರ. Weed cutter, weed cultivator ಅಲ್ಲ, ವೀಡ್ ಕಟ್ಟರ್ ಇದೆ. ಅದ್ರದ್ದು ಯಾವಾಗಾದರೂ ಒಂದು ವಿಡಿಯೋ ಮಾಡ್ತೀನಿ. ಇವತ್ತು ಮಾತ್ರ ನಾವು ಇವತ್ತಿನ ಕೆಲಸ ಏನು ಅಂತ ಹೇಳಿದ್ರೆ, ಈ ಮಲ್ಚಿಂಗ್ ಇದಕ್ಕೆ ಸಾರಿ ಗೊಬ್ಬರದ ಗಿಡ ಏನು ಇಷ್ಟು ಬೆಳ್ಕೊಂಡಿದೆ, ಇದನ್ನೆಲ್ಲ ಇವತ್ತು ಕಟ್ ಮಾಡಿ ಯಾವ ರೀತಿ ಅದನ್ನು ನೆಲಕ್ಕೆ ಕೊಡಬೇಕು ಅಂತ ಬಂದಿರೋದು. ಇದು ಆ್ಯಕ್ಚುಲಿ ಒಂದು ವರ್ಷ ಆಗಿದೆ ಈಗ ಇದನ್ನು ಗೊಬ್ಬರದ ಗಿಡ ಹಾಕಿ ಒನ್ ಟೈಮ್ ಕಟ್ ಮಾಡಿದ್ದೀವಿ ನೋಡಿ. ಇದು ಒನ್ ಟೈಮ್ ಕಟ್ ಮಾಡಿದ್ದೀವಿ. ಇದು ಕಟ್ ಮಾಡ್ತಾ ಇರೋದು ಸೆಕೆಂಡ್ ಟೈಮ್. ಸೆಕೆಂಡ್ ಟೈಮ್ಗೆ ಇಷ್ಟು ಬಂದಿದೆ. ಆ್ಯಕ್ಚುಲಿ ಒಂದು ವರ್ಷ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ವಾಹ್, ಇಲ್ಲಿ ನೋಡಿ ನಮ್ಮ ತೋಟದಲ್ಲಿ ಜೇನು. ಯಾರು ನ್ಯಾಚುರಲ್ farming ಮಾಡ್ತಾ ಇರ್ತಾರೆ ಅಂಥವ್ರ ತೋಟಗಳಲ್ಲಿ ನಿಮ್ಗೆ ಜೇಡದ ಬಲೆ ಇಲ್ವ ಜೇನು ಇದು ಸರ್ವೇ ಸಾಮಾನ್ಯವಾಗಿ ಕಾಣೇ ಕಾಣಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ವಿಷಕಾರಿ ಅಂತ ಇದಿರಲ್ಲ, ವಿಷಮುಕ್ತವಾಗಿ ಮಾಡಿರೋದ್ರಿಂದ ಅವಕ್ಕೂ ಒಂದು ಹೊಸ ಸ್ಥಳವಾಗಿ ಈಸಿ ಆಗುತ್ತೆ. ಮನೆ ಕಟ್ಟೋದಕ್ಕಾಗಲಿ ಪ್ರತಿಯೊಂದಕ್ಕೂ ಜೇನುಗೂ ಗೂಡು ಕಟ್ಟೋದಕ್ಕೆ ಇದಾಗುತ್ತೆ. ಬಟ್ ಆ್ಯಕ್ಚುಲಿ ನಾವು ಜೇನು ಇದು ಮಾಡಿಸ್ಬೇಕು ಅಂದ್ಕೊತಾ ಇದ್ದೀವಿ. ಅದಕ್ಕೆ ಅಂತಲೇ ಇನ್ನೂ ಹೂವಿನ ಗಿಡಗಳು ಯಾವ ರೀತಿ ಹೂವಿನ ಗಿಡ ಬೇಕಾಗಿರುತ್ತೆ ಏನೋ ಅನ್ನೋದು ಗೊತ್ತಿಲ್ಲ, ಅದರಿಂದ ಸುಮ್ಮನೆ ಇದ್ದೀವಿ.
ಮತ್ತು ನಮ್ಮ ಅಡಿಕೆ ತೋಟಕ್ಕೆ ಸ್ಪ್ರಿಂಕ್ಲರ್ ಬೇರೆ ಮಾಡಿದ್ದೀವಿ, ಡ್ರಿಪ್ಪು ಮತ್ತು ಸ್ಪ್ರಿಂಕ್ಲರು. ಅದೇ ಒಂದು ಇದರಿಂದ ನೋಡಿ, ಇದರಲ್ಲಿ ಇಷ್ಟು ಬೇಸಿಗೆ ಇದರಲ್ಲೂ ಈ ಬಾರಿ ಅಡಿಕೆ ಗರಿ ಒಣಗಿಲ್ಲ. ಏಕೆ ಅಂತ ಹೇಳಿದ್ರೆ ನೋಡಿ, 10 ಅಡಿಗೆ ಸ್ಪ್ರಿಂಕ್ಲರ್ ಹಾಕ್ಸಿದ್ದೀವಿ. ಸ್ಪ್ರಿಂಕ್ಲರ್ ಅಲ್ಲ ಇದು, ಆ್ಯಕ್ಚುಲಿ ವಿಂಕ್ಲರ್ ಮಾಡಿಸಿರೋದು. ಏನು ಅಂತ ಹೇಳಿದ್ರೆ, ತುಂಬ ಜನ ಅಡಿಕೆ ಗಿಡನ ನೆರಳಲ್ಲಿ ಮಾಡಬೇಕು, ನೆರಳಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಅಡಿಕೆ ಗಿಡದ ಒಂದು ಪ್ರೌಢಾವಸ್ಥೆ ಅನ್ನೋದೇನಿದೆ ಅದು 15ರಿಂದ 20 ವರ್ಷದ ಮೇಲೆ, 15 ವರ್ಷ ಮತ್ತು 20 ವರ್ಷದ ಮೇಲೆ ಅದು ಪ್ರೌಢಾವಸ್ಥೆ. ನಾವೇನಾದರೂ ನೆರಳಲ್ಲಿ ಬೆಳೆಸಿದ್ರೆ, ಅಂದರೆ ನಾವೇನು ಗಿಡ ನೆಡ್ತೀವಿ, ಆಗ ನೆರಳಲ್ಲಿ ನೆಡೆಸಿದ್ದೀವಿ ಅಂತ ಹೇಳಿದ್ರೆ ಅದು ಬೇಗ ಬೆಳ್ಕೊಬಿಡುತ್ತೆ. ಬೆಳ್ಕೊಂಡಾಗ ಏನಾಗುತ್ತೆ, ನಿಮ್ಗೆ 15ರಿಂದ 20 ವರ್ಷಕ್ಕೆ ಆಲ್ರೆಡಿ 25ರಿಂದ 30 ಅಡಿ ಮೇಲೆ ಇರುತ್ತೆ. ಆಮೇಲೆ ಒಂದು 4-5 ವರ್ಷ ಇಲ್ಲ ಒಂದು 10 ವರ್ಷಕ್ಕೆಲ್ಲ ನಮ್ಮ ಅಡಿಕೆ ಗಿಡ ಬಗ್ಗೋಗೋದು ಇಲ್ಲ ಬೀಳೋಗೋ ಅಂಥ ಚಾನ್ಸಸ್ಸು ತುಂಬ ಇರುತ್ತೆ. ಓಕೆನಾ? ಅಡಿಕೆ ಗಿಡನ ಯಾವತ್ತಿದ್ರೂ ನೆರಳಲ್ಲಿ ಬೆಳೆಸೋದು ಬೇಡ ಅನ್ನೋದು ನನ್ನ ಒಪಿನಿಯನು. ನೋಡಿ, ಇಲ್ಲಿ ತೂಕ ತುಂಬ ಬೆಳ್ಕೊಂಡು ಇದೇ ಗ್ಲರ್ಸಿಡಿಯ ಗಿಡನೇ ಬಗ್ಗೋಗಿದೆ. ಆ್ಯಕ್ಚುಲಿ ನಾವು ನ್ಯಾಚುರಲ್ ಫಾರ್ಮಿಂಗಿಗೆ ಬರೋದಕ್ಕೆ ಒಂದು ಮೈನ್ ರೀಸನ್ ಏನು ಅಂತ ಹೇಳಿದ್ರೆ, ನಮ್ಮ ಏನು ಬಯಲುಸೀಮೆ ಏನಿದೆ, ಚಿಕ್ಕಬಳ್ಳಾಪುರ, ಕೋಲಾರ ಡಿಸ್ಟಿಕ್ಕುಗಳು, ಇವು ಒಂಥರ ಬರಪೀಡಿತ ಅಂತಲೇ ಹೇಳ್ಬೋದು. ಈಗ ನಮಗೇನೋ ಉತ್ತರ ಪಿನಾಕಿನಿ ನದಿ ಹರಿದಾಗ ಒಂದು 2 ವರ್ಷ ಯಾವುದೇ ಚಿಂತೆ ಇರಲ್ಲ ನೀರಿಗೆ. ಅದು ಬಿಟ್ಟರೆ ಒಂದು 2-3 ವರ್ಷ ಕಂಟಿನ್ಯೂಸ್ ಆಗಿ ಮಳೆ ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ಬೋರ್ವೆಲ್ಗಳು ನಿಂತೋಗ್ತವೆ. ಆ ಟೈಮಲ್ಲಿ ನಾವಿಲ್ಲಿ ನ್ಯಾಚುರಲ್ farming ಮಾಡೋದ್ರಿಂದ ಈ ಗಿಡಗಳಲ್ಲಿ, ಅಡಿಕೆ ಗಿಡಗಳಲ್ಲಿ ಒಂದು ನೀರು ಒಂದು ತಿಂಗಳು ವೇರಿಯೇಷನ್ ಆದರೂ ತಡ್ಕೊಳ್ಳೋ ಕೆಪಾಸಿಟಿ ಬರಬೇಕು ಅಂತ ನಾವು ನ್ಯಾಚುರಲ್ farming ಮಾಡ್ತಾ ಇರೋದು. ಮತ್ತು ಈ ತೋಟದಲ್ಲಿ ಉಳುಮೆ ಮಾಡಿ 2 ವರ್ಷ ಆಗಿದೆ ಅಟ್ ಪ್ರೆಸೆಂಟು. 2 ವರ್ಷದಿಂದ ಇದರಲ್ಲಿ ಉಳುಮೆ ಮಾಡಿಲ್ಲ.
ಎಲ್ಲ ಕಟ್ ಮಾಡ್ತಾಯಿದ್ದೀವಿ ಈಗ. ಕಟ್ ಮಾಡಿ ಕಟ್ ಮಾಡಿ ಈ ರೀತಿ ಹಾಸ್ತಾ ಇದ್ದೀವಿ ಗಿಡ ಗಿಡಕ್ಕೂ. ಇದೇನಿಲ್ಲ ಅಂದರೂ ಒಂದು 3 ತಿಂಗಳು ಬೇಕಾಗಿರುತ್ತೆ ಇದು ಕೊಳೆಯೋದಕ್ಕೆ. ಕೊಳೆದು ಕಾರ್ಬನ್ದಾಗೆ ಕ್ರಿಯೇಟ್ ಆಗೋದಕ್ಕೆ ಒಂದು 2ರಿಂದ 3 ತಿಂಗಳು ಬೇಕಾಗಿರುತ್ತೆ. ಮತ್ತು ಈ ಬಾರಿ ನಾವು ಸ್ವಲ್ಪ ವೇಸ್ಟ್ ಡಿಕಂಪೋಸರ್ ಕೊಡಬೇಕು ಅಂದ್ಕೊತಾ ಇದ್ದೀವಿ. ಒಂದೊಂದು ಮರದಲ್ಲಿ ಏನಿಲ್ಲ ಅಂತ ಹೇಳಿದ್ರು ಒಂದು 30ರಿಂದ 40 kg ಇದೆ ಒಂದೊಂದು ಗಿಡದಲ್ಲಿ. ನನ್ನ ಪ್ರಕಾರ ಒಂದು 2 ಟನ್ ಗೊಬ್ಬರ ಏನಾದರೂ ಹಸಿ ಗೊಬ್ಬರ ಹಸ್ರೆಲೆ ಸಿಗ್ಬೋದು ಈ ಬಾರಿ. ಇದು ಮತ್ತೆ ಇನ್ನೊಂದು 3 ತಿಂಗಳಿಗೆ ಮತ್ತೆ ರೆಡಿ ಆಗುತ್ತೆ.
Damn.